Santro Ravi ಪ್ರಕರಣ ಸಿಐಡಿಗೆ ಹಸ್ತಾಂತರ ಆಗಿದ್ದೇ ತಡ ಮೈಸೂರಲ್ಲಿ ಸಿಐಡಿ ಟೀಂ ಬೀಡುಬಿಟ್ಟಿದೆ. ಮೈಸೂರು ವಿಜಯನಗರ ಠಾಣೆಗೆ ತೆರಳಿ ಸಂಪೂರ್ಣ ಮಾಹಿತಿ ಕಲೆ ಹಾಕುವುದರ ಜೊತೆಗೆ ತನಿಖಾ ವರದಿಯನ್ನು ಪಡೆದು ತನಿಖೆ ಆರಂಭ ಮಾಡಿದೆ. ಕೇವಲ Santro Ravi ಹೆಂಡತಿ ಕೊಟ್ಟ ದೂರ್ ಅಷ್ಟೇ ಅಲ್ಲದೆ ಎಲ್ಲ ಆಯಾಮದಲ್ಲೂ ತನಿಖೆ ಶುರುವಾಗಿದೆ.
Santro Ravi ಸಿಐಡಿ ಕಸ್ಟಡಿಗೆ. ಜನವರಿ 30ರ ತನಕ ಸ್ಯಾಂಟ್ರೋಗೆ ಡ್ರಿಲ್. ಪೊಲೀಸರ ಕಸ್ಟಡಿಯಿಂದ ಬಚಾವಾಗಿದ್ದ ಬ್ರೋಕರ್ ರವಿಗೆ ಈಗ ಸಿಐಡಿ ಸಂಕಷ್ಟ ಎದುರಾಗಿದೆ. ಸರ್ಕಾರ ಸಿಐಡಿಗೆ ಪ್ರಕರಣವನ್ನ ವರ್ಗಾಯಿಸ್ತಾ ಇದ್ದಂತೆ ತನಿಖೆಯ ಹಾದಿ ಚುರುಕುಗೊಂಡಿದೆ. Santro Ravi ಪ್ರಕರಣದ ವರದಿಯನ್ನ ಇಂಚಿಂಚು ಬಿಡದೆ ಜಾಲಾಡಿರುವ ಸಿಐಡಿ ಈಗಾಗಲೇ ಮೈಸೂರು ಪೊಲೀಸರಿಂದ ಇಷ್ಟು ದಿನದ ತನಿಖಾ ವರದಿಯನ್ನ ಪಡೆದುಕೊಂಡಿದೆ. ಜೊತೆಗೆ ಕೋರ್ಟ್ ಮೊರೆ ಹೋಗಿ ಸ್ಯಾಂಟ್ರೋ ರವಿಯನ್ನ ಜನವರಿ 30ರವರೆಗೆ ವಶಕ್ಕೆ ಪಡೆದಿದೆ.
ಸೊ ಈಗ ನಾವು ಏನು CID team ಬಂದಿದ್ದು ಅವ್ರಿಗೆ ಆಲ್ರೆಡಿ ಕೊಟ್ಟಾಯಿತು. ಸೊ ಅವರು IO ಏನಿದಾರೋ ಅವರು ಅದರಲ್ಲಿ ಮುಂದೆ ಬರ್ತಾರೆ ಇನ್ವೆಸ್ಟಿಗೇಷನ್ಗೆ. ನಾವು ಲೋಕಲ್ ಏನಾದರೂ ಅವರಿಗೆ ಅಸಿಸ್ಟೆನ್ಸ್ ಬೇಕಾದರೆ ಏನಾದರೂ ನಾವು ಇಲ್ಲಿ ಪ್ರೊವೈಡ್. ಗೌರ್ಮೆಂಟಿಂದ ಯಾವ ಪ್ರಕರಣನೂ CID ತನಿಖೆ ಕೊಡ್ಬೋದು.
Santro Ravi ಪ್ರಕರಣವನ್ನ ಸಿಐಡಿಗೆ ನೀಡಿರೋದನ್ನ ಒಡನಾಡಿ ನಿರ್ದೇಶಕ ಸ್ಟ್ಯಾನ್ಲಿ ಸ್ವಾಗತಿಸಿದ್ದಾರೆ.
ಸಿಮಿಲಾರಿಟಿ ಇದೆಯಲ್ಲ, ಅದನ್ನು CID ಅಧಿಕಾರಿಗಳು ಗಮನಿಸ್ತಾರೆ ಅಂತ ಅಂದ್ಕೊಳ್ತಾ ಇದ್ದೇನೆ. ಹಾಗಾಗಿ ಈಗ ಮೊದಲಿಗೆ ನಾನು ಹೇಳ್ತಾ ಇರುವಂಥದ್ದು, ಈ ಸಂತ್ರಸ್ತ ಯುವತಿಯ ಚೆಕ್ಗಳೇನಿದ್ದಾವೆ, ಜೊತೆಯಲ್ಲಿ ಆಕೆಯ ಮೊಬೈಲನ್ನು ಕೂಡ ತಗೊಂಡೋಗಿದ್ದಾನೆ. ಬಹಳಷ್ಟು ಮಹತ್ವದ ಅಮೂಲ್ಯವಾದಂಥ ದಾಖಲೆಗಳಿದ್ದಾವೆ.
ಸಿಐಡಿ ತನಿಖೆಗೆ ವಹಿಸಿದ್ದಕ್ಕೆ ಅಪಸ್ವರ. ಸಿಐಡಿ ತನಿಖೆಗೆ ವಹಿಸಿದ್ದು ಕಣ್ಣೊರೆಸುವ ತಂತ್ರ. ಒಂದು ತಿಂಗಳೊಳಗೆ ಕೇಸ್ ಮುಚ್ಚಿ ಹಾಕ್ತಾರೆ ಅಂತ HDK ಕಿಡಿಕಾರಿದ್ದಾರೆ. ಇತ್ತ ಗೃಹ ಸಚಿವರು 20 ವರ್ಷಗಳಲ್ಲಿ ಆದ ಅಕ್ರಮದ ಬಗ್ಗೆ ತನಿಖೆ ಆಗುತ್ತೆ ಎಂದಿದ್ದಾರೆ.
ಸತ್ಯಾಂಶಗಳು ಹೊರಗೆ ತರ್ತಾರೆ. ಇದು CIDಯಿಂದ ನೋಡೋಣ. ಅದರಲ್ಲೇನು ಸಂಶಯ ಏನೂ ಆಗಲ್ಲ ಅದರಿಂದ. ಏಕೆಂದರೆ ಅದು ಸತ್ಯಾಂಶ ಹೊರಗೆ ಬರ್ಲಿಕ್ಕೆ ಹೋದರೆ ಹಲವಾರು ಥರ ಉರುಳೋಯ್ತವಲ್ಲ, ಅದರಿಂದ ಬರೋಲ್ಲ. ಒಂದು ತಿಂಗಳ ಇದೆಲ್ಲ ಮುಚ್ಚಾಕ್ತಾರೆ ಅಷ್ಟೆ.
ಸ್ಯಾಂಟ್ರೋ ರವಿಯ ಪ್ರಕರಣವನ್ನು ಮೈಸೂರು ಪೊಲೀಸರು ಮಾಡ್ತಾ ಇದ್ರು ಎನ್ಕ್ವೈರಿ. ಒಂದು ಪಾರದರ್ಶಕವಾಗಿ ನಡಿಬೇಕು, ಯಾವುದೇ ಒತ್ತಡಗಳು ಇರಬಾರ್ದು ಅಂತೇಳಿ ಹೇಳಿ ಅದನ್ನು CODಗೆ ವಹಿಸುವಂಥ ನಿರ್ಣಯವನ್ನು ತಗೊಂಡಿದ್ದೀವಿ. ಇವೆಲ್ಲದರ ಜೊತೆಗೆ ಇನ್ನೂ ಬೇರೆ ಬೇರೆ ಪ್ರಕರಣಗಳು ಯಾವುದಿದ್ದಾವೆ ಅವನು ಕೂಡ ಅವ್ರು ಮಾಡ್ತಾರೆ.
Santro Ravi ವಿರುದ್ಧ ಮತ್ತೊಂದು ಎಫ್ಐಆರ್. ಚೆಕ್ ಬುಕ್ ಕಳವು, ದುರ್ಬಳಕೆ ಆರೋಪ. Santro Ravi ವಿರುದ್ಧ ಮತ್ತೊಂದು ಎಫ್ಐಆರ್ ಆಗಿದೆ. ಚೆಕ್ ಬುಕ್ ಕಳವು ಹಾಗೂ ದುರ್ಬಳಕೆ ಆರೋಪ ಮಾಡಿ ಆತನ ಪತ್ನಿ ಮೈಸೂರಿನ ದೇವರಾಜ ಠಾಣೆಯಲ್ಲಿ ಕೇಸ್ ದಾಖಲಿಸಿದ್ದಾರೆ. ದೂರಿನಲ್ಲಿ ಆರ್ಆರ್ ನಗರದ ಮನೆ ಮಾಲೀಕ ಪ್ರಕಾಶ್ ವಿರುದ್ಧವೂ ಆರೋಪ ಮಾಡಲಾಗಿದೆ.
Santro Ravi ಪತ್ನಿ ವಿರುದ್ಧ ಸುಳ್ಳು ಕೇಸ್, ವಿಚಾರಣೆಗೆ ಹೆದರಿ ಇನ್ಸ್ಪೆಕ್ಟರ್ ಆಸ್ಪತ್ರೆ ನಾಟಕ. Santro Ravi ಪತ್ನಿ ವಿರುದ್ಧ ಈ ಹಿಂದೆ ಕಾಟನ್ಪೇಟೆಯಲ್ಲಿ ಇನ್ಸ್ಪೆಕ್ಟರ್ ಪ್ರವೀಣ್ ಸುಳ್ಳು ಕೇಸ್ ದಾಖಲಿಸಿದ್ರು. ನಂತರ ಡಿಸಿಪಿ ವರದಿ ಮೇಲೆ ಆತನನ್ನ ಅಮಾನತು ಮಾಡಲಾಗಿತ್ತು. ನಂತರ ಕೇಸ್ ಸಿಸಿಬಿಗೆ ವರ್ಗಾವಣೆ ಸಹ ಆಗಿತ್ತು. ಈಗ ಎಲ್ಲ ಕೇಸ್ಗಳು ಸಿಐಡಿಗೆ ಹೋಗಿದ್ದೇ ಅಮಾನತಾಗಿರುವ ಇನ್ಸ್ಪೆಕ್ಟರ್ ಆಸ್ಪತ್ರೆ ಸೇರಿದ್ದಾರೆ. ವಿಚಾರಣೆ ಭೀತಿಯಲ್ಲೇ ಆಸ್ಪತ್ರೆಗೆ ದಾಖಲಾದ್ರ ಅನ್ನೋ ಅನುಮಾನ ಮೂಡಿದೆ. Bureau report, News18.